ಇಲ್ಲ, ಈಗ ಲುಕ್ಔಟ್ ನೋಟಿಸು ನಮಗೆ ಈ ಪ್ರಕರಣದ ಪ್ರಮುಖ ಇಬ್ಬರು ಆರೋಪಿಗಳು ಯಾರಿದ್ದರು ಆ ಇಬ್ಬರ ಮೇಲೆ ನಾವು ಜಾರಿ ಮಾಡಿದ್ವಿ. ಸೊ ನನಗೆ ಗೊತ್ತಿರೋ ರೀತಿಯಲ್ಲಿ ಇಬ್ಬರ ಮೇಲೆ ನಾವು ಲುಕ್ಔಟ್ ನೋಟಿಸು ಜಾರಿ ಮಾಡಿದ್ವಿ. ಲುಕ್ಔಟ್ ನೋಟಿಸ್ ಅಂದರೆ ಅದು ಬೇಸಿಕಲಿ ನಮ್ಮ ಇಮಿಗ್ರೇಷನ್ನು ಮತ್ತು ಏರ್ಪೋರ್ಟ್ಗಳಿಗೆ ಹೋಗುತ್ತೆ. ಈ ಅಂತಾರಾಜ್ಯ ಅಥವಾ ಅಂತಾರಾಷ್ಟ್ರೀಯ ಟ್ರಾವೆಲ್ ಮಾಡುವಂಥ ಸಂದರ್ಭದಲ್ಲಿ, ಏರ್ಪೋರ್ಟ್ಗೆ ಹೋದಂಥ ಸಂದರ್ಭದಲ್ಲಿ ಇವ್ರದ್ದು ಡೀಟೇಲ್ಸ್ ಕೊಟ್ಟ ತಕ್ಷಣ ಅಲ್ಲಿ ಹೋಲ್ಡ್ ಆಗುತ್ತೆ ಅದು. ಸೊ ಆ ಥರದ್ದು ನಮಗೆ ಸಿಕ್ಕಿಲ್ಲ. ಮತ್ತು ಇಂಥ ಗಂಭೀರ ಪ್ರಕರಣಗಳಲ್ಲಿ ಕೇವಲ ಚುನಾಯಿತ ಪ್ರತಿನಿಧಿಗಳಷ್ಟೇ ಅಲ್ಲ, ಎಲ್ಲ ಸಾರ್ವಜನಿಕರ ನಿರೀಕ್ಷೆ ಕೂಡ ಪ್ರಮುಖ ಆರೋಪಿಗಳನ್ನ ಅರೆಸ್ಟ್ ಮಾಡಬೇಕು ಅನ್ನುವಂಥದ್ದು, ಅದೇ ಕೂಡ ನಮ್ಮ ಆದ್ಯತೆ ಕೂಡ ಆಗಿದೆ. ಅಷ್ಟಾಗಿಯೂ ಕೂಡ ಇನ್ನೂ ಪತ್ತೆ ಆಗಿಲ್ಲ ಅನ್ನುವಂಥದ್ರ ಬಗ್ಗೆ ನಮಗೂ ವೈಯಕ್ತಿಕವಾಗಿ ಬೇಸರ ಇದೆ. ಯಾಕೆಂದರೆ ಸಾರ್ವಜನಿಕರ ನಿರೀಕ್ಷೆಯನ್ನು ತಲುಪೋದಕ್ಕೆ ನಮಗೆ ಆಗಿಲ್ವಲ್ಲ ಅನ್ನುವಂಥದ್ದು. ಬಟ್ ಕೆಲವು ಪ್ರಕರಣಗಳಲ್ಲಿ ತಾವು ಕೂಡ ಒಪ್ಕೋತೀರಿ, ಭಾಳ ಕಾಂಪ್ಲಿಕೇಟೆಡ್ ಕೇಸಲ್ಲೂ ವಿತಿನ್ ಫ್ಯೂ ಅವರ್ಸ್ ನಾವು ಆರೋಪಿಗಳನ್ನ ಪತ್ತೆ ಮಾಡಿದ್ದೀವಿ. ಕೆಲವು ಸಿಂಪಲ್ ಪ್ರಕರಣಗಳಲ್ಲಿ ಆರೋಪಿಗಳನ್ನ ಅರೆಸ್ಟ್ ಮಾಡುವಂಥದ್ದು ಕೆಲವು ಸಾರಿ ಡಿಲೇ ಆಗುತ್ತೆ. ಆದರೆ ಭಾಳ ಸ್ಪಷ್ಟವಾಗಿ ನಾನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದೊಂದು ಅತ್ಯಂತ ಸೂಕ್ಷ್ಮ ಮತ್ತು ಗಂಭೀರ ಪ್ರಕರಣ ಅನ್ನೋದನ್ನು ಪರಿಗಣಿಸಿ ನಮ್ಮೆಲ್ಲ ಶ್ರಮವನ್ನು ಆದ್ಯತೆ ಮೇರೆಗೆ ಈ ಪ್ರಕರಣದ ಮೇಲೆ ನಾವು ವಿನಿಯೋಗ ಮಾಡಿದ್ದೇವೆ. ಆದಷ್ಟು ಬೇಗ ಅವ್ರನ್ನ ಪತ್ತೆ ಮಾಡುವಂಥ ಕೆಲಸ ಕೂಡ ಮಾಡ್ತೇವೆ.
ಇನ್ನೂ ಕೂಡ ಈ ಬಡ್ಡಿ ವ್ಯವಹಾರದ ದಂಧೆ ಇನ್ನೂ ಕೂಡ ಕಡಿಮೆ ಆಗಿದೆ.
ಅಲ್ಲ ನೋಡಿ, ಈಗ ಮೈಕ್ರೋ ಫೈನಾನ್ಸ್ ಇಶ್ಯೂ ಇರ್ಬೋದು ಅಥವಾ ಇಂಡಿವಿಜುವಲ್ ಆಗಿ ಯಾರು ಬಡ್ಡಿ ಕೋರರಿದ್ದಾರೆ ಅವ್ರುಗಳ ವಿರುದ್ಧ ನಿರಂತರವಾಗಿ ಕಂಪ್ಲೇಂಟ್ ಕೊಡಿ ಅನ್ನುವಂಥದ್ದು ನಾವು ಹೇಳ್ತಾ ಇದ್ದೇವೆ. ಕಡಿಮೆ ಆಗಿದೆ, ಕಡಿಮೆ ಆಗಿಲ್ಲ ಅನ್ನೋದಕ್ಕಿಂತ ಈಗ ಸಾಕಷ್ಟು ಜನ ಬಡ್ಡಿ ಕೊಟ್ಟಿರ್ತಾರೆ, ಬಡ್ಡಿ ತೊಗೊಂಡಿರ್ತಾರೆ. ಅಲ್ಲೆಲ್ಲಿ ನಿಯಮ ಮತ್ತು ಕಾನೂನ್ದು ಏನು ಪ್ರಾವಿಷನ್ಸ್ ಇದೆ ಅದು ಮೀರುತ್ತೆ. ಆ ಸಂದರ್ಭದಲ್ಲಿ ನಾವು ಡೆಫಿನೆಟ್ಲಿ ಇಂಟರ್ವೀನ್ ಆಗಿ ಅಗತ್ಯ ಕ್ರಮ ಕೈಗೊಳ್ತೀವಿ. ಈಗ ಕೆಲವು ಪ್ರಕರಣಗಳು ಬಂದಂಥ ಸಂದರ್ಭದಲ್ಲಿ ಒಂದು ಕಂಪ್ಲೇಂಟಲ್ಲಿ ಸುಮ್ಮನೆ ನಾನು ಯಾರ ಹತ್ರ ದುಡ್ಡು ಇಸ್ಕೊಂಡಿದ್ದೆ, ಅವ್ರು ನನಗೆ ಬೆದರಿಕೆ ಹಾಕ್ತಿದ್ದಾರೆ ಅಂತ ಹೇಳಿದ್ರೆ ಆಗಲ್ಲ. ಅದೇನಿದೆ ಅಂತ ಒಂದು ಕನಿಷ್ಠ ಮಾಹಿತಿಯನ್ನು ಕೊಡಬೇಕಾಗತ್ತೆ. ಹಾಗಾಗಿ ನಮ್ಮ ಎಲ್ಲ ಠಾಣೆಯ ಠಾಣಾಧಿಕಾರಿಗಳಿಗೆ, ನಮ್ಮ ACPಗಳಿಗೆ, DCPಗಳಿಗೆ ಈ ಥರದ್ದು ಯಾವುದೇ ವಿಷಯ ಸರ್ಫೇಸ್ ಆದಂಥ ಸಂದರ್ಭದಲ್ಲಿ ಆದ್ಯತೆ ಮೇಲೆ ಕ್ರಮ ತಗೊಳ್ಳಿ ಅಂತ ಒಂದು ಸೂಚನೆ ಕೊಟ್ಟಿದ್ದೀನಿ. ಆ ಪ್ರಕಾರ ಮಾಡ್ತಾಯಿದ್ದೀವಿ ಕೂಡ. ಮತ್ತು ನಾನು ಸಾರ್ವಜನಿಕರಿಗೆ ಭಾಳ ಮುಕ್ತವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ, ನಿಯಮ ಬಾಹಿರವಾಗಿ, ಕಾನೂನು ಬಾಹಿರವಾಗಿ ಯಾರೇ ಒಂದು ಹಣ ವಸೂಲಾತಿ ಅಥವಾ ಬಡ್ಡಿ ವಸೂಲಾತಿ ಅಥವಾ ಅವ್ರು ಕೊಟ್ಟಿರುವಂಥ ಹಣ ಬೇಡುವಂಥದ್ದು, ಮನೆಗೆ ಬರುವಂಥದ್ದು, ಬೆದರಿಕೆ ಹಾಕುವಂಥದ್ದು, ರಸ್ತೆಯಲ್ಲಿ ಅಡ್ಡ ಹಾಕುವಂಥದ್ದು, ಅವರಿಗೆ ಸಂಬಂಧಪಟ್ಟ ವಸ್ತುಗಳನ್ನ ಎತ್ಕೊಂಡು ಹೋಗುವಂಥದ್ದು, ಮನೆಯಲ್ಲಿರುವಂಥ ಕುಟುಂಬ ಸದಸ್ಯರಿಗೆ ಬೆದರಿಕೆ ಹಾಕುವಂಥದ್ದು, ಮನೆ ಒಳಗೆ ಬಂದು ಕುತ್ಕೊಂಡು ಗಲಾಟೆ ಮಾಡುವಂಥದ್ದು, ಅವರಿಗೆ ಅವಮಾನ ಆಗೋ ರೀತಿ ನಡ್ಕೊಳ್ಳುವಂಥದ್ದು, ಅದು ಯಾವುದೂ ಮಾಡೋಂಗಿಲ್ಲ. ಒಂದು ಫೇರ್ ಕೋಡ್ ಆಫ್ ಕಂಡಕ್ಟ್ ಅಂತ RBI ಗೈಡ್ಲೈನ್ಸೇ ಇದೆ, ಆ ಪ್ರಕಾರನೇ ಮಾಡಬೇಕು. ಅದನ್ನು ಮೀರಿ ಯಾರೇ ನಡ್ಕೊಂಡ್ರೂ ಅಂಥ ವ್ಯಕ್ತಿಗಳ ಮೇಲೆ ಅಗತ್ಯ ಕ್ರಮ ಕೈಗೊಳ್ಳಲಾಗುತ್ತೆ. Thank you.